ದಾಂಡೇಲಿಯ bjp ಪಕ್ಷದ ಕಾರ್ಯಾಲಯದಲ್ಲಿ ಬಿಜೆಪಿ ಯುವ ಮೋರ್ಚಾ ಕಾರ್ಯಕಾರಿಣಿ ಸಭೆ. ದಾಂಡೇಲಿಯ bjp ಪಕ್ಷದ ಕಾರ್ಯಾಲಯದಲ್ಲಿ ಬಿಜೆಪಿ ಯುವ ಮೋರ್ಚಾ ಇದರ ಕಾರ್ಯಕಾರಿಣಿ ಸಭೆಯು ಇಂದು ಶನಿವಾರ ಸಂಜೆ 4 ಗಂಟೆ ಸುಮಾರಿಗೆ ಜರುಗಿತು. ಕಾರ್ಯಕಾರಿಣಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ bjp ಮಂಡಳದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರು, bjp ಪಕ್ಷದ ಬಲವರ್ಧನೆಯಲ್ಲಿ ಯುವಶಕ್ತಿಯ ಕೊಡುಗೆ ಅಪಾರವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಮನೆ ಮನೆಗೆ ಮಾಹಿತಿಯನ್ನು ನೀಡುವ ಕಾರ್ಯ ಪಕ್ಷದ ಯುವ ಮೋರ್ಚಾದಿಂದ ನಿರಂತರವಾಗಿ ನಡೆಯುವಂತಾಗಬೇಕು. ಯುವಕರನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ಹಾಗೂ ಪಕ್ಷ ಸಂಘಟನೆಯ ಸಲುವಾಗಿ ಸಮಾಜಮುಖಿ ಕಾರ್ಯ ಚಟುವಟಿಕೆಗಳಲ್ಲಿ ಯುವ ಮೋರ್ಚಾ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ bjp ಪಕ್ಷದ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಪ್ರೇಮ್ ಕುಮಾರ್ ಅವರು, ಯುವ ಮೋರ್ಚಾದ ರಾಜ್ಯ ಘಟಕವು ಕಾಲಕಾಲಕ್ಕೆ ನೀಡುವ ಮಾಹಿತಿ ಮಾರ್ಗದರ್ಶನದಂತೆ ಪಕ್ಷ ಸಂಘಟನೆಗೆ ಯುವ ಮೋರ್ಚಾದ ಪದಾಧಿಕಾರಿಗಳು ಸಂಘಟಿತರಾಗಿ ಶ್ರಮಿಸಬೇಕೆಂದರು. ಯುವಕರಿಗೆ ಹೆಚ್ಚಿನ ಅವಕಾಶ ನೀಡುವ ಈ ದೇಶದ ಅತಿ ದೊಡ್ಡ ರಾಜಕೀಯ ಪಕ್ಷವಿದ್ದರೆ ಅದು bjp ಮಾತ್ರ ಎನ್ನುವುದನ್ನು ಯುವಜನತೆ ತಿಳಿದುಕೊಳ್ಳಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಂಡಳದ bjp ಯುವ ಮೋರ್ಚಾ ಅಧ್ಯಕ್ಷರಾದ ಪವನ್ ಕುಮಾರ್ ಕೊಣ್ಣೂರ್, ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಪ್ರಮೋದ್ ನಾಯ್ಕ್, ಯುವ ಮೋರ್ಚಾ ಮಾಜಿ ಅಧ್ಯಕ್ಷರಾದ ಈರಯ್ಯ ಸಾಲಿಮಠ್, ಮಂಡಳದ ಪ್ರಧಾನ ಕಾರ್ಯದರ್ಶಿಗಳಾದ ಗಿರೀಶ್ ಟೋಸೂರ್ ಮತ್ತು ಮಿಥುನ್ ನಾಯ್ಕ್, ಜಿಲ್ಲಾ ಯುವ ಮೋರ್ಚಾದ ಸದಸ್ಯರಾದ ಮಹೇಶ್ ಮಿರಾಶಿ, ಪುನೀತ್ ನಾಯಕ್, ಮಂಡಲದ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶೆಟ್ಟಿ ಹಾಗೂ ಸ್ಯಾಮ್ಯುಯಲ್ ಮತ್ತು ಯುವ ಮೋರ್ಚಾ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾವು ಹೆಂಗೆ ಬದ್ಧರಾಗಿರ್ಬೇಕು ಅನ್ನೋದನ್ನ ವಿಚಾರಧಾರೆಗಳನ್ನ ಇಂಥ ವ್ಯಕ್ತಿತ್ವದಿಂದ ತಿಳ್ಕೋಬೇಕು. ಬಿಟ್ಟರೆ ಈಗ ಯಾರೋ ಒಂದು ಭಾಷಣ ಮಾಡ್ತಾರೆ, 1000 ಮಂದಿ ಭಾಷಣ ಮಾಡಿ ಹೋಗ್ತಾರೆ ಬಂಧುಗಳೇ, 1000 ಮಂದಿ ಭಾಷಣ ಮಾಡಿ ಹೋಗ್ತಾರೆ. ಆದರೆ ಇಂಥ ವ್ಯಕ್ತಿಗಳು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸಿಗೋದು ಈ ಒಂದು ಮಂಡಲಕ್ಕೆಲ್ಲ, ಜಿಲ್ಲೆಯಲ್ಲಿ ಏಕೈಕ ಮಾತ್ರ. ಆ ಕಾರಣದಿಂದ ಇವ್ರ ಕೈ ಬಲಪಡಿಸಲೇಬೇಕು ಅಂದರೆ ನಮ್ಮ ಯುವ ಮೋರ್ಚಾ ಟೀಮ್ ಗಟ್ಟಿ ಆಗಬೇಕು, ಗಟ್ಟಿ ಆಗಬೇಕು.